ದಿನೋಪಯೋಗಿ ವಸ್ತುಗಳ ಬೆಲೆ ಏರಿಕೆಯಿಂದ ಸಾಮಾನ್ಯ ಜನತೆ ಈಗಾಗಲೇ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಇತ್ತೀಚೆಗೆ ಹಾಲು ಮತ್ತು ಮೊಸರಿನ ಬೆಲೆ ಹೆಚ್ಚಳದಿಂದ ಗ್ರಾಹಕರು ಬೆಚ್ಚಿ ಬಿದ್ದಿದ್ರು. ಈಗ ಮತ್ತೊಂದು ಶಾಕಿಂಗ್ ಸುದ್ದಿ ಹೊರಬಿದ್ದಿದ್ದು, ನಂದಿನಿ ತುಪ್ಪದ ಬೆಲೆ ಕೂಡ ಈಗ ಏರಿಕೆಯಾಗಿದೆ. KMFನಿಂದ ಬಿಡುಗಡೆಗೊಂಡ ಮಾಹಿತಿಯ ಪ್ರಕಾರ ಇಂದಿನಿಂದಲೇ ಪರಿಷ್ಕೃತ ದರ ಜಾರಿಗೆ ಬಂದಿದೆ. ವಿಶ್ವ ಮಾರುಕಟ್ಟೆಯಲ್ಲಿ ತುಪ್ಪದ ಬೆಲೆ ಏರಿಕೆ ಮತ್ತು ಹೆಚ್ಚಿದ ಬೇಡಿಕೆಯ ಹಿನ್ನೆಲೆಯಲ್ಲಿ ದರ ಹೆಚ್ಚಿಸುವುದು ಅನಿವಾರ್ಯವಾಯಿತು ಎಂದು ಕೆಎಂಎಫ್ ಅಧಿಕಾರಿಗಳು ತಿಳಿಸಿದ್ದಾರೆ. ಇದಕ್ಕೂ ಮುನ್ನ 1 ಲೀಟರ್ ತುಪ್ಪದ ದರ 610 ಇತ್ತು. ಈಗ 1 ಲೀಟರ್ ತುಪ್ಪದ ಬೆಲೆ 700ಕ್ಕೆ ಏರಿಕೆಯಾಗಿದೆ. ಅಂದ್ರೆ ಬರೋಬ್ಬರಿ ಒಂದೇ ಬಾರಿಗೆ 90 ರೂಪಾಯಿ ಹೆಚ್ಚಳ ಆಗಿದೆ. ಜಿಎಸ್ಟಿ ಸ್ಲ್ಯಾಬ್ ಸುಧಾರಣೆ ಮುನ್ನ ದರ 650 ಇತ್ತು. ನಂತರ 40 ರೂಪಾಯಿ ಇಳಿಕೆ ಮಾಡಲಾಗಿದ್ದರೂ ಇದೀಗ ಮತ್ತೆ ದರ ಏರಿಕೆ ಅನಿವಾರ್ಯವಾಗಿದೆ ಅಂತ ಕೆಎಂಎಫ್ ಹೇಳಿದೆ. ಇನ್ನು ಕೆಎಂಎಫ್ ತುಪ್ಪಕ್ಕೆ ಕರ್ನಾಟಕದ ಜೊತೆಗೆ ಹೊರ ರಾಜ್ಯಗಳಿಂದಲೂ ಭಾರಿ ಬೇಡಿಕೆ ಇರುವುದರಿಂದ ಮಾರುಕಟ್ಟೆಯಲ್ಲಿ ದರ ಏರಿಕೆ ಕಂಡು ಬಂದಿದೆ. ಇದೀಗ ಹೊಸ ನಂದಿನಿ ತುಪ್ಪದ ದರ ಹೀಗಿದೆ. ಅಂದ್ರೆ ಯಾವ್ದಾವುದಕ್ಕೆ ಎಷ್ಟೆಷ್ಟು ಲೀಟರ್ಗೆ ಎಷ್ಟು ರೂಪಾಯಿ ಈಗ ನಿಗದಿಯಾಗಿದೆ ಅನ್ನೋದನ್ನ ನೋಡೋದಾದ್ರೆ 50 ಮಿಲಿ ಬಾಟಲ್ 47 ರೂಪಾಯಿ ಇದೆ. 100 ಮಿಲಿ ಬಾಟಲ್ ಏನಿದೆ ಅದು 75 ರೂಪಾಯಿ ಇದೆ. 200 ಮಿಲಿಗೆ 155ರಿಂದ 165, 500 ಮಿಲಿಮೀಟರ್ ಅಂದ್ರೆ ಅರ್ಧ ಲೀಟರ್ಗೆ ಇನ್ನು 350ರಿಂದ 360, 1 ಲೀಟರ್ಗೆ 700ರಿಂದ 720, 5 ಲೀಟರ್ ಪ್ಯಾಕ್ 3525 ಹಾಗೂ 15 ಲೀಟರ್ ಬೃಹತ್ ಪ್ಯಾಕ್ 11,470 ನಿಗದಿಯಾಗಿದೆ. ಒಟ್ಟಿನಲ್ಲಿ ನಂದಿನಿ ತುಪ್ಪದ ದಿಢೀರ್ ದರ ಏರಿಕೆ ಗ್ರಾಹಕರಿಗೆ ಒಂದು ರೀತಿಯಾಗಿ ನುಂಗಲಾರದ ಬಿಸಿ ತುಪ್ಪ ಆಗಿದ್ದು, ಜನರ ಖರ್ಚು ಮತ್ತೆ ಹೆಚ್ಚಳವಾಗಿದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.